ಸಹಾಯವನ್ನೆಲ್ಲ ಮಾಡ್ಬೋದು. ಮಕ್ಕಳಿಗೆ ಪುಸ್ತಕ ಕೊಡಬೇಕು ಅಂತಿದೆ, ಪೆನ್ಸಿಲ್ ಇಲ್ಲ, ಬರೀಲಿಕ್ಕೆ ಅಂತ ವ್ಯವಸ್ಥೆ ಇಲ್ಲ, ಫೀಸ್ ಇಲ್ಲ, ಇಂಥದ್ದೆಲ್ಲ ನಾವು ಮಾಡ್ಬೋದು. ಆದರೆ ಅದೆಲ್ಲದಕ್ಕಿಂತ ಮುನ್ ಮುಖ್ಯವಾಗಿ ಅವರನ್ನು ಪರಿಚಯ ಮಾಡಿಕೊಂಡು ಅವರ ಜೊತೆಯಲ್ಲಿ ನಾವು ನಿರಂತರವಾಗಿ, ಅದು ಗುರು ಶಿಷ್ಯ ಸಂಬಂಧ ಇಟ್ಕೊಳ್ಳಿ ಅಥವಾ ತಾಯಿ ಮಗುವಿನ ಸಂಬಂಧ ಇಟ್ಕೊಳ್ಳಿ, ಒಟ್ಟಿನಲ್ಲಿ ಅವರು ನಮ್ಮವರು, ಅವರು ಒಳ್ಳೆಯವರಾಗಿ ಮುಂದಕ್ಕೆ ಸಮಾಜಕ್ಕೆ ಅವರು ಪಿಡುಗಾಗಬಾರ್ದು. ಅದು ನನ್ನದೇ ಜವಾಬ್ದಾರಿ ಅಂತ ಸ್ವೀಕಾರ ಮಾಡಬೇಕು. ಈಗ ನಾವೇನು ಹೇಳ್ತೇವೆ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ಹೇಳ್ತೇವೆ. ಬೇರೆಯವರು ಸರಿ ಇಲ್ಲದೆ ಇರಲಿಕ್ಕೆ ನಾನೂ ಕಾರಣ ಅಂತ ಒಪ್ಪಿಕೊಳ್ಳುವ ಸ್ಥಿತಿ ಬರಬೇಕು ಅಂತ ನಾನು ಹೇಳುದು. ಬೇರೆಯವರು ಸರಿದೇ ಇಲ್ಲದೆ ಇರಲಿಕ್ಕೆ ನಾನೇನು ಮಾಡಿದೆ, ಏನೂ ಮಾಡಲಿಲ್ಲಲ್ಲ, ಹಾಗಾಗಿ ಅವರು ಸರಿ ಇಲ್ಲ. ಯಾಕೆಂದರೆ ಅವರಿಗೆ ಸರಿ ದಾರಿ ತೋರಿಸುವ ಮನೆಯಲ್ಲಿ ವ್ಯವಸ್ಥೆ ಇಲ್ಲ, ಅದಕ್ಕೋಸ್ಕರ ಅವರು ಸರಿ ಇಲ್ಲ. ಈ ಜವಾಬ್ದಾರಿಯ ಅರಿವು ನಮಗೆ ಬಂದರೆ ಸಮಾಜದಲ್ಲಿ ನಾವೇನಾದರೂ ಮಾಡ್ಬೋದು. ಅಂದರೆ ಮನೆಯಿಂದ ಹೊರಗೆ ಒಂದು ಸ್ಟೆಪ್ ಫಾರ್ವರ್ಡ್ ಅಷ್ಟೇ, ಪರ್ವತ ಹತ್ತಬೇಕು ಅಂತಿಲ್ಲ, ಈಗ ದೇಶದಾದ್ಯಂತ ತಿರುಗಾಡಬೇಕು ಅಂತಿಲ್ಲ, ರಾಜ್ಯದಾದ್ಯಂತ ತಿರುಗಾಡಬೇಕು ಅಂತ ಇಲ್ಲ. ನಮ್ಮ ಊರಿನಲ್ಲಿ ನಾವಿರುವ ಗಲ್ಲಿಯಲ್ಲಿ ಒಂದು ಸ್ವಲ್ಪ, ಒಂದು ನಾಲ್ಕೈದು ಮನೆ, ಒಂದು ಹತ್ತು ಮನೆ, ಹೀಗೆ ನಾವೇನಾದರೂ ಸಂಪರ್ಕ ಇಟ್ಟುಕೊಂಡು ಅವರೊಟ್ಟಿಗೆ ಆತ್ಮೀಯತೆಯನ್ನು ಬೆಳೆಸಿಕೊಂಡ್ರೆ, ತುಂಬ ಜನರಿಗೆ ಕಾಯಿಲೆಗಳು ಇವತ್ತು ಬರ್ತಾ ಇರೋದು ಯಾಕೆಂದರೆ ಅವರು ಏಕಾಂಗಿತನದ ಕಾರಣ. ನೀವು ಅವರೊಟ್ಟಿಗೆ ಆತ್ಮೀಯ ಸಂಪರ್ಕವನ್ನು ಇಟ್ಕೊಂಡು ಮಾತಾಡ್ತಾ ಇದ್ದರೆ, ಹರಟೆ ಹೊಡಿತಾ ಇದ್ದರೆ ಗೊತ್ತಿಲ್ಲದಂತೆ ಅವರ ಕಾಯಿಲೆ ದೂರ ಆಗಿ ಹೋಗ್ತದೆ, ನೆನಪಿಟ್ಕೊಳ್ಳಿ. ಈಗ ಗೀತಾಜ್ಞಾನ ಯಜ್ಞಕ್ಕೆ ಬಂದವರಿಗೆಲ್ಲ ನನ್ನ ಆರೋಗ್ಯ ಸುಧಾರಿಸಿದೆ ಅಂತ ಹೇಳ್ತಾರಲ್ಲ, ಯಾಕೆ ಹೇಳಿ? ಅದೇ ಕಾರಣ, ಏಕಾಂಗಿತನ ಹೋಯಿತು. ಎಷ್ಟು ಜನ ಆತ್ಮೀಯರಿದ್ದಾರೆ ಅಂತ ಖುಷಿ ಆಯಿತು, ಮನಸ್ಸು ಸ್ವಚ್ಛ ಆಯಿತು. ಅದಕ್ಕೋಸ್ಕರ ಸಾಮಾಜಿಕ ಜವಾಬ್ದಾರಿಯಲ್ಲಿ ಇದನ್ನು ನಾವು ತಗೊಳ್ಬೇಕು. ಹಾಗೆಲ್ಲ ಮಾಡಿದರೆ ಖಂಡಿತವಾಗಿಯೂ ಕೂಡ ಆ ಭಗವಂತ ಮೆಚ್ಚುತ್ತಾನೆ ನಮ್ಮನ್ನು. ಯಾಕೆ ನಮ್ಮನ್ನು ಇಷ್ಟು ಆರೋಗ್ಯವಂತನಾಗಿ ಕಳಿಸಿಕೊಟ್ಟಿದ್ದಾನಲ್ಲ, ಇಷ್ಟು ಬುದ್ಧಿ ಕೊಟ್ಟಿದ್ದಾನಲ್ಲ, ಈ ಕೊಟ್ಟದ್ದನ್ನು ಉಪಯೋಗಿಸದೆ ಹೋದರೆ ತಪ್ಪು ಯಾರದ್ದಾಗ್ತದೆ? ನಮ್ಮದೇ ತಪ್ಪಲ್ಲ. ಮತ್ತೆ ಭಗವಂತನ ಹೇಳಿ ಪ್ರಯೋಜನ ಉಂಟಾ? ಅದಕ್ಕಾಗಿ ನಾವೆಲ್ಲರೂ ಕೂಡ ಒಂದು ಸ್ವಲ್ಪ ಎಷ್ಟು ಸಾಧ್ಯ ಅಷ್ಟು ಸಮಾಜದ ಕೆಲಸವನ್ನು ಮಾಡಲಿಕ್ಕೆ ಆರಂಭ ಮಾಡುವ. ನೀವೇ ಯೋಚನೆ ಮಾಡ್ತಾ ಹೋಗಿ, ನಿಮಗೆ ಹೊಳೀತದೆ. ನಾನು ಚುಟುಕಾಗಿ ಒಂದು ಎರಡು ಮೂರು ಅಂಶಗಳನ್ನು ಮಾತ್ರ ಹೇಳಿದೆ ಅಷ್ಟೇ, ನಿಮಗೆ ಅಂದಾಜಾಗ್ಬೋದು. ನೀವು ಮತ್ತೆ ಗೊತ್ತಾಗದಿದ್ದರೆ ನಮ್ಮ ಹತ್ರ ಯಾವಾಗ ಬೇಕಾದರೂ ಕೂಡ ಕೇಳಬಹುದು. ಇಷ್ಟು ವಿಚಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.